ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಮನೇಲಿಗೆ ಬಸ್ಸಾಂಬಾರು ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಇದು ನಾನು ತೊಗೊಂಡಿರೋದು ಫಸ್ಟು ಹಸಿ ತೊಗರಿಕಾಳು. ಇವಾಗ ಸೀಸನ್ ಅಂತ ತೊಗೊಬಂದಿದ್ರು, ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿಟ್ಟಿದ್ದೀನಿ. ಅದಾದಮೇಲೆ ಒಂದು ನಾಲ್ಕು ಸ್ವಲ್ಪ ಬೀನ್ಸು, ಒಂದು 7-8 ಬೀನ್ಸ್ ತೊಗೊಂಡಿದ್ದೀನಿ. ಮೂರೇ ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಖಾರ ಕಡಿಮೆ ತಿನ್ನೋದು. ನೀವು ಯಾರಾದರೂ ಸ್ವಲ್ಪ ಖಾರ ಜಾಸ್ತಿ ಬೇಕಂದರೆ ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕ್ಕೋಬೋದು. ಹಸಿ ಮೆಣಸಿನ್ಕಾಯಿ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಅದಾದಮೇಲೆ ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ 3 ತೊಗೊಂಡ್ರೂ ಆಗುತ್ತೆ, ಇಲ್ಲಿ ಚಿಕ್ಕದಿರೋದ್ರಿಂದ 4 ತೊಗೊಂಡಿದ್ದೀನಿ. ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೆ, ಬೀನ್ಸ್ ಮತ್ತು ತೊಗರಿಕಾಳು, ಟೊಮೊಟೊ, 3 ಮೆಣಸಿನ್ಕಾಯಿ ಎಲ್ಲನೂ ಕುಕ್ಕರ್ಗೆ ಹಾಕ್ಬಿಟ್ಟು 2 ವಿಷಲ್ ಕೂಗಿಸ್ಕೋಬೇಕು. ಇವಾಗ ಗ್ರೈಂಡ್ ಮಾಡೋಕ್ಕೆ ಮಸಾಲೆಗೆ ಏನೇನು ಬೇಕು ಅಂತ ಬಸ್ಸಾಂಬಾರಿಗೆ ಸ್ವಲ್ಪ ಜೀರಿಗೆ 2 ಟೇಬಲ್ ಸ್ಪೂನಷ್ಟು, ಒಂದು 7-8 ಮೆಣಸು, ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಬೆಳ್ಳುಳ್ಳಿನ ಬಿಡಿಸಿಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ಇಷ್ಟು ಬೇಕು. ಇದಾದಮೇಲೆ ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದ್ಮೇಲೆ ರುಬ್ಬಕ್ಕೆ ಏನೇನು ಇಟ್ಕೊಂಡಿದ್ದೆ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು ಎಲ್ಲ ಎಣ್ಣೆಗೆ ಹಾಕೋಬೇಕು. ಇದು ನಾನು ಉರಿ ಸ್ವಲ್ಪ ಕಡಿಮೆ ಕೊಟ್ಟಿದ್ದೆ. ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಇಲ್ಲಿ ಏನೇನು ಮಿಕ್ಸರ್ಗೆ ಇದಕ್ಕೆ ಕುಕ್ಕರ್ಗೆ ಹಾಕ್ಕೊಂಡಿದ್ದೆ 3 ಮೆಣಸಿನ್ಕಾಯಿ ಮತ್ತು 4 ಟೊಮೊಟೊ, ಅದನ್ನು ಇಲ್ಲಿ ಫ್ರೈ ಆಗ್ತಾ ಇದೆ. ಅದ್ರೊಳಗೆ ಹಾಕಿ ದೂರದಿಂದ ಹಾಕಿ ಇದೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡೋಣ. ಈ ಥರ ಎಲ್ಲ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಬಸ್ಸಾರ್ಗೆ ಈ ಥರ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಏನೇನು ರುಬ್ಬಕ್ಕೆ ಹಾಕ್ತೀವಿ ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಲೆಲಿ ಸುಟ್ಕೋತಾರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಒಲೆಲಿ ಸುಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಅದು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಇದರಿಂದ ನಾವು ಸ್ವಲ್ಪ ಕಾಳನ್ನ ತಕ್ಕೋಬೇಕು ರುಬ್ಬಕ್ಕೆ. ನಾನಿವಾಗ ಈ ಚಿಕ್ಕ ಸೌಟಲ್ಲಿ 3 ಸೌಟ್ ಕಾಳನ್ನ ತೆಗೆದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಇನ್ನು ಫ್ರೈ ಆಗಬೇಕು. ಕಡಿಮೆ ಉರಿಲೇ ಫ್ರೈ ಮಾಡ್ತಾ ಇದ್ದೀನಿ, ಯಾಕಂದರೆ ಅದು ಸ್ವಲ್ಪ ದಳ ಹಿಡ್ದಂಗೆ ಸೀದಂಗೆಲ್ಲ ಆಗ್ಬಿಡುತ್ತೆ. ಅದಕ್ಕೆ ಈ ಥರ ಟೊಮೊಟೊ ಎಲ್ಲ ಈ ಥರ ಸ್ಮ್ಯಾಶ್ ಆದಮೇಲೆ ಈ ಕಾಳೇನು ತೆಗೆದಿಟ್ಟಿದ್ದೆ ಅದನ್ನು ಹಾಕೋಬೇಕು. ಅದಾದಮೇಲೆ ಲಾಸ್ಟ್ಗೆ ತೆಂಗಿನಕಾಯಿ ಕೂಡ ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಿದು, ಒಂದು ನಿಮಿಷ ಅಷ್ಟು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ಉರಿ ಜೋರು ಮಾಡ್ತಿದ್ದೀನಿ, ಒಂದು ನಿಮಿಷ ಸಾಕು. ಒಂಚೂರು ಚೆನ್ನಾಗಿ ಫ್ರೈ ಆದ ತಕ್ಷಣ ರುಬ್ಕೋಬೇಕು. ಚೆನ್ನಾಗಿ ಸಣ್ಣಗೆ ರುಬ್ಬಿದ್ರೆ ಬಸ್ ಸಾಂಬಾರ್ಗೆ ಒಗ್ಗರಣೆ ಹಾಕೋಬೋದು. ಇವಾಗ ಇದು ತಣ್ಣಗಾಗಿದೆ, ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕೊಂಡು ರುಬ್ಕೋಬೇಕು. ಈ ಥರ ಸಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪನೇ ಹಾಕೊಳ್ಳಿ ಸಾಕು ಒಗ್ಗರಣೆಗೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೊಳ್ಳಿ. ಇವಾಗ ಸಾಸಿವೆ ಸಿಡಿತಾ ಇದೆ. ನಾನು ಒಗ್ಗರಣೆಗೆ ಅಂತ ಒಂದು ಸಣ್ಣ ಈರುಳ್ಳಿ ಹೆಚ್ಚಿಟ್ಟಿದ್ದೆ, ಇದನ್ನ ಹಾಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಿದೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಈ ರುಬ್ಬಿರೋ ಖಾರನ ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಖಾರ ಏನಿದೆ ಅದನ್ನ ಹಾಗೆ ಸ್ವಲ್ಪ ಬೇಯಿಸ್ಬೇಕು. ಒಂಚೂರು ಕುದೀತಾ ಇದೆ ಅನ್ನೋ ಟೈಮ್ಗೆ ತೊಗರಿಕಾಳು ಮತ್ತು ಬೀನ್ಸ್ ಎಲ್ಲ ಬೇಯಿಸಿದ್ದು ನೀರಿರುತ್ತಲ್ವ, ಅದನ್ನ ಹಾಕೋಬೇಕು. ನಾರ್ಮಲ್ ನೀರು ಹಾಕೊಳ್ಳೋದಕ್ಕಿಂತ ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇನಾದರೂ ಶಾರ್ಟೇಜ್ ಆಯಿತು, ನಮಗಿನ್ನ ತೆಳು ಬೇಕು ಸಾಂಬಾರು ಅಂದರೆ ಮಾತ್ರ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಬೀನ್ಸ್ ಮತ್ತು ಕಾಳು ಬೇಯಿಸಿದ ನೀರನ್ನ ಹಾಕೋತಾ ಇದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದು ಚೆನ್ನಾಗಿ ಕುದಿಸಿ ಆಫ್ ಮಾಡಿದ್ರೆ ಬಸ್ಸಾಂಬಾರು ರೆಡಿ. ಈ ಬಸ್ಸಾಂಬಾರು ಆದಮೇಲೆ ನಮ್ಗೆ ರಿಮೈನಿಂಗ್ ಕಾಳು ಮತ್ತು ಬೀನ್ಸು ಏನು ಮಿಕ್ಕಿರುತ್ತೆ ಅದನ್ನು ಒಗ್ಗರಣೆ ಹಾಕೊಳ್ಳೋಣ. ನಾನು ಕಾಳು ಒಗ್ಗರಣೆಗೆ ಒಂದು ದೊಡ್ಡದು ಈರುಳ್ಳಿ ಮತ್ತು ಒಂದೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆ್ಯಸ್ ಯೂಶುವಲ್ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕೋಬೇಕು. ಆಲ್ಮೋಸ್ಟ್ ಎಣ್ಣೆ ಕಾದಿದೆ. ಇದು ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಸ್ವಲ್ಪ ಫ್ರೈ ಆದರೆ ಸಾಕು. ಇದಕ್ಕಿವಾಗ ಎತ್ತಿಟ್ಟಿರೋ ಕಾಳು ಮತ್ತು ಬೀನ್ಸ್ನ ಹಾಕೋತಾ ಇದ್ದೀನಿ.
ಮತ್ತು ಇದಕ್ಕೆ ಸಾಲ್ಟ್ ಹಾಕೋಬೇಕು. ನಾನು ಅವಾಗಲೇ ಸಾಲ್ಟ್ ಹಾಕಿರ್ಲಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ತೆಂಗಿನಕಾಯಿ ಬೇಕಂದ್ರೆ ತೆಂಗಿನಕಾಯಿ ಹಾಕೋಬೋದು. ನಾನಿವಾಗ ತೆಂಗಿನಕಾಯಿ ಹಾಕೋತಾ ಇಲ್ಲ. ತೆಂಗಿನಕಾಯಿ ಹಾಕಿ ಸ್ವಲ್ಪ ಈ ಥರ ಆಲ್ರೆಡಿ ಬೆಂದಿರುತ್ತಲ್ವ ಇದು, ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಎತ್ತಿಕ್ಕಿದ್ರೆ ಕಾಳು ರೆಡಿ. ಫೈನಲಿ ಇಷ್ಟೆಲ್ಲ ಪ್ರೋಸೆಸ್ ಆದಮೇಲೆ ಕಾಳು ಒಂದ್ ಕಡೆ, ಬಸ್ಸಾಂಬಾರ್ ಒಂದ್ ಕಡೆ ರೆಡಿ ಆಗ್ತಾ ಇದೆ. ಇದನ್ನ ಮುದ್ದೆಗೆ ತಿಂದ್ರೆ ತುಂಬಾ ಚೆನ್ನಾಗಿರತ್ತೆ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತೆ ಶೇರ್, ಕಮೆಂಟ್ ಮಾಡಿ. Thank you.